Neelakanteshwara textiles ಮದುವೆ ಜವಳಿಗೆ ಪ್ರಸಿದ್ಧವಾದ ಹೋಲ್ಸೇಲ್ ಬಟ್ಟೆ ಅಂಗಡಿ. 13/4/2025ರಿಂದ 19/4/2025ರವರೆಗೆ 2000 ರೂಪಾಯಿಗಳ ಬಟ್ಟೆ ಖರೀದಿ ಮಾಡಿದವರಿಗೆ ಲಕ್ಕಿ ಡ್ರಾ ಮುಖಾಂತರ ವಿಜೇತರನ್ನು ಆಯ್ಕೆ ಮಾಡಲಾಗುವುದು. ಮೊದಲನೇ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡುವವರು ಸುಲೈಮಾನ್ ಮುಲ್ಲಾ, ಶಿಕ್ಷಕರು, ಕುಂದಗೋಳ. ಎರಡನೇ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡುವವರು ಮಹಾರುದ್ರಪ್ಪ ಆಲದಕಟ್ಟಿ, ಸವಣೂರು. ಮೂರನೇ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡುವವರು ರಾಜೇಶ್ ಜನಿವಾರ್ದ್, ಶಿಗ್ಲಿ. ಸರಿ, ಈಗ ಮೊದಲನೇ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡಲಾಗುವುದು. ಮೊದಲನೇ ಲಕ್ಕಿ ವಿಜೇತರಿಗೆ, ಸರ್, ಓಪನ್ ಮಾಡಿ ಸರ್, 2000 ರೂಪಾಯಿಗಳ ಬಟ್ಟೆ ಉಚಿತವಾಗಿರುತ್ತದೆ. ಸರ್, ಸರ್, ಅಲ್ಗಾಡ್ಸಿ ಒಂದು ಚೀಟಿ ಓಪನ್ ಮಾಡಿ ಸರ್. ಡಬ್ಬಿ ತಗೊರೋಣ, ಅವ್ರು ಬಿಡು ಮಾಡ್ತಾರೆ. ಮೊದಲನೇ ಲಕ್ಕಿ ವಿಜೇತ ಯಾರಂದ್ರೆ ನೋಡೋಣ. ಓಪನ್ ಮಾಡಿ ಸರ್, ನೇಮ್ ಹೇಳ್ಬಿಡಿ ಸರ್, ವಿತ್ ನೇಮ್. ಶಾರುಖ್ ಮುಲ್ಲಾ, ಕುಂದಗೋಳ್, ಮೊದಲನೇ ಲಕ್ಕಿ ವಿಜೇತರು. ಈಗ ಎರಡನೇ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡುವವರು ಮಾರುದ್ರಪ್ಪ ಆಲದಕಟ್ಟಿ, ಸವಣೂರು ಸರ್. ಅವರು ಒಂದು, ಹಾಂ ಸರ್, ಒಂದು ಲಕ್ಕಿ ಆರ್ಡ್ರ್ ಅನೌನ್ಸ್ ಮಾಡಿ ಸರ್. ಹಾಂ, ಎರಡನೇ ಲಕ್ಕಿ ವಿಜೇತರನ್ನು 1800 ಬಟ್ಟೆ ಉಚಿತವಾಗಿರುತ್ತದೆ. ಎರಡನೇ ಲಕ್ಕಿ ವಿಜೇತರು ಶ್ರೀಮತಿ ಎಲ್.ಎಸ್. ಪಟಾಗರ್, ಕುಂದಗೋಳ್, ಎರಡನೇ ಲಕ್ಕಿ ವಿಜೇತರು. ತದನಂತರ ಮೂರನೇ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡುವುದು ರಾಜೇಶ್ ಜನಿವಾರ್, ಶಿಕ್ಷಕರು, ಶಿಗ್ಲಿ. ಇವರಿಗೆ 1200 ರೂಪಾಯಿ ಬಟ್ಟೆ ಉಚಿತವಾಗಿರುತ್ತದೆ ಮೂರನೇ ಲಕ್ಕಿ ವಿಜೇತರಿಗೆ. ಮೂರನೇ ಲಕ್ಕಿ ವಿಜೇತರು
ಲೋಕೇಶ್.
Okay, Lokesh, Vittal Nagar. Thank you very much, sir, congratulation.